ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri. And ಇವತ್ತು ನಾವು ಎಲ್ಲಿದ್ದೀವಿ ಅಂತ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಒಂದು ಇಂಪಾರ್ಟೆಂಟ್ ಜಾಗ ಅಂತಲೇ ಹೇಳ್ಬೋದು. ಅದು ಏನಕ್ಕಂತ ಈ ವಿಡಿಯೋಲಿ ನೀವು ಕಂಟಿನ್ಯೂಸ್ ಆಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತು ನಾವು ಇರೋದು ಬಂದ್ಬಿಟ್ಟು ಎಚ್ ಎಸ್ ಆರ್ ಲೇಔಟಲ್ಲಿರೋ Garware paint protection film, P P F ಅಂತ ಹೇಳ್ತಾರೆ ಶಾರ್ಟ್ ಫಾರ್ಮಲ್ಲಿ. ಇದು ಏನಕ್ಕೆ ಯೂಸ್ ಮಾಡಬೇಕು, ಇದರ ಪ್ರೈಸ್ ಎಷ್ಟು, ಇದರ ಇಂಪಾರ್ಟೆನ್ಸ್ ಏನು, ಇದರ ಅಡ್ವಾಂಟೇಜಸ್ ಏನು, ಇದೆಲ್ಲ ಈ ವಿಡಿಯೋಲಿ ನಾವು ಖಂಡಿತ ನೋಡೋಣ. ಬನ್ನಿ ನೋಡೋಣ. ಸೊ ನಾಲ್ರೆಡಿ ಥರ ನಾವಿವಾಗ bengaluru ಎಚ್ ಎಸ್ ಆರ್ ಲೇಔಟಲ್ಲಿರೋ ಗಾರ್ವಾರಲ್ಲಿ ಇದ್ದೀವಿ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಮೇನ್ ಅವರು ಸ್ಪೆಷಾಲಿಟಿ ಏನಂದರೆ P P F. P P F ಅಂದರೆ ಏನಪ್ಪ ಅಂತ ನೀವು ಕೇಳಿದ್ರೆ paint protection film. ಇದರಿಂದ ಏನು ಅಡ್ವಾಂಟೇಜು, ಇದು ಏನಕ್ಕೆ ನಮ್ಮ ಗಾಡಿಗೆ ಬೇಕು ಅಂತ ಹೇಳಕ್ಕೆ ಮುಂಚೆ ಒಂದು ವಿಷಯ ನಿಮ್ಗೆ ಹೇಳ್ತೀನಿ. ಸೊ ಹಲವಾರು ಜನಕ್ಕೆ ಮೇಯ್ನಾಗಿ ಎರಡು ಕಲರ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳಿದ್ರೆ ವೈಟ್ ಆ್ಯಂಡ್ ಬ್ಲ್ಯಾಕ್. ಸಿಕ್ಕಾಪಟ್ಟೆ ಜನಕ್ಕೆ ವೈಟ್ ಅಂದರೆ ಒಂದು ಪ್ರೀಮಿಯಮ್ನೆಸ್, ಒಂದು ರಾಯಲಿಟಿ ಫೀಲ್ ಕೊಡುತ್ತೆ ಅಂತ ವೈಟ್ ತೊಗೊಳ್ತಾರೆ. ಅದೇ ಥರ ಸ್ವಲ್ಪ ಜನಕ್ಕೆ ಇವಾಗ ನಮ್ಮ ಥರ ಯಂಗ್ಸ್ಟರ್ಸ್ಗೆಲ್ಲ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ ಇರುತ್ತೆ. ಇದು ಎರಡರಲ್ಲೂ ಮೇಯ್ನಾಗಿ ಏನೊಂದು ತೊಂದರೆ ಆಗುತ್ತೆ ಗೊತ್ತಾ? ಇವಾಗ ನೀವು ವೈಟ್ ತೊಗೊಂಡ್ರೆ ನಿಮಗೆ ಹೋಗ್ತಾ ಹೋಗ್ತಾ ಅದು ಫೇಡ್ ಆಗುತ್ತೆ. ಅದೇ ಥರ ನೀವು ಬ್ಲ್ಯಾಕ್ ತೊಗೊಂಡ್ರೆ ಬ್ಲ್ಯಾಕಲ್ಲಿ ತುಂಬ ರಿಸ್ಕ್ ಮೇಂಟೈನ್ ಮಾಡೋಕ್ಕೆ, ಯಾಕಂದರೆ ಒಂದು ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಕೂಡ ತುಂಬ ಹೈಲೈಟೆಡಾಗಿ ಕಾಣಿಸುತ್ತೆ. ಬಟ್ ಅದು ಮೇಂಟೈನ್ ಮಾಡೋದು ಹೆಂಗಪ್ಪ ಅಂತ ಕೇಳಿದ್ರೆ ಅದಕ್ಕೆ ಒಂದು ಸೊಲ್ಯೂಷನ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ, Garware P P F paint protection film. ಇದರಲ್ಲಿ ನಿಮಗೆ ಎರಡು ಥರ ಬರುತ್ತೆ, ಒಂದು ಪ್ಲಸ್, ಇನ್ನೊಂದು ಬಂದ್ಬಿಟ್ಟು ಪ್ರೀಮಿಯಂ. ಇದು ಆ್ಯಕ್ಚುಲ್ ಆಗಿ ಸೆಲ್ಫ್ ಹೀಲಿಂಗ್ ಅಂತ ಹೇಳ್ತಾರೆ. ಸೊ ನಿಮಗೆ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ನಿಮ್ಮ ವೈಟ್ ಕಲರ್ ತೊಗೊಂಡ್ರೆ ಪೇಂಟ್ ಫೇಡ್ ಆಗಲ್ಲ, ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಆದರೂ ಸೆಲ್ಫ್ ಹೀಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಪೇಪರ್ ಮೇಲೆ ಒಂದು ಸ್ಕ್ರ್ಯಾಚ್ ಆದರೆ ಅದು ಹೆಂಗೆ ಹೀಲ್ ಆಗುತ್ತೋ, ಹೆಂಗೆ ಹೀಲ್ ಅಂತ ಕೇಳಿದ್ರೆ ಇದರಲ್ಲಿ ಅವ್ರು ಯೂಸ್ ಮಾಡೋದು ಏನಂತ ನೋಡಿದ್ರೆ ಥರ್ಮೋ ಪ್ಲಾಸ್ಟಿಕ್ ಪಾಲಿ ಯೂರಿಥಿನ್. ಇದರಿಂದ ಏನಾಗುತ್ತೆ ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದ್ದರೆ ಹಲವಾರು ಜನ ಬಿಸಿಲಲ್ಲಿ ಗಾಡಿ ನಿಲ್ಸೋಕ್ಕೆ ಯೋಚನೆ ಮಾಡ್ತಾರೆ. ಬಟ್ ಈ ಗಾಡಿನ ನೀವು ಬಿಸಿಲಲ್ಲಿ ನಿಲ್ಸಿದ್ರೆ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಎಲ್ಲ ಆ ಹೀಟಿಗೆ ಅದು ಆಟೋಮೆಟಿಕ್ಕಾಗಿ ಸೆಲ್ಫ್ ಹೀಲ್ ಆಗುತ್ತೆ. ಇವಾಗ ಬಂದ್ಬಿಟ್ಟು ತುಂಬ ಆಟೋ ಎಂಥೂಸಿಯಾಸ್ಟ್ ಬಂದ್ಬಿಟ್ಟು ಆಫ್ ರೋಡಿಗೆ ಬಂದ್ಬಿಟ್ಟು ಆಪ್ಟ್ ಮಾಡ್ತಾರೆ. ಆಫ್ ರೋಡಲ್ಲಿ ಏನಂದರೆ ಫಾರ್ ಎಕ್ಸಾಂಪಲ್ ಒಂದು ಜಿಮ್ನಿ ತೊಗೊಳ್ಳಿ, particularly it's meant for off roading. Off road ಅಂದರೆ ನಿಮಗೆ ಗೊತ್ತಿರುತ್ತೆ, ಸಗದಿ ಇರುತ್ತೆ, ಹಳ್ಳದಿನೇ ಇರುತ್ತೆ. ನೀವು ಒಂದು ಅಡ್ವೆಂಚರ್ ಮಾಡಬೇಕು, ಫಾರೆಸ್ಟ್ ರೋಡ್ ಹೋಗ್ಬೇಕಂದ್ರೆ ತಾನಿಂದ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಆಗ್ತಾನೆ ಇರುತ್ತೆ. ಬಟ್ ಈ paint protection film ಹಾಕಿದ್ರೆ ನೀವು ಆ ಥರ ಒಂದು ಆಫ್ ರೋಡಿಂಗ್ ಮಾಡುವಾಗ ನೀವು ಕೇರ್ ಫ್ರೀಯಾಗಿ ಆಫ್ ರೋಡಿಂಗ್ ಮಾಡ್ಬೋದು. ಯಾವ ಥರ ಬೇಕಾದರೆ ಕೊಳೆ ಆಗಲಿ, ಯಾವ ಥರ ಬೇಕಾದರೆ ಸ್ಕ್ರ್ಯಾಚ್ ಆಗಲಿ, ಈಸಿಯಾಗಿ ನಾವು ಯಾವುದೋ ಒಂದು ಸ್ಪೆಷಲಿಸ್ಟ್ ಇಕ್ಕಿ ಕ್ಲೀನ್ ಮಾಡೋದು ಬೇಕಾಗಿಲ್ಲ. ಅದೇ ಥರ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಬಂದ್ಬಿಟ್ಟು ಆಟೋ ಹೀಲಿಂಗ್ ಕೆಪಾಸಿಟಿ ಇರೋದ್ರಿಂದ ಅದು ಆಟೋ ಹೀಲ್ ಆಗುತ್ತೆ, ಮೇಂಟೆನೆನ್ಸ್ ಫ್ರೀ. ಎಷ್ಟು ವರ್ಷಕ್ಕೆ ಇದು ನಾವು ಮಾಡ್ಬೋದು ಆ ಥರ ಅಂತ ನೀವು ಕೇಳಿದ್ರೆ ಇವ್ರು ಕೊಡ್ತಾ ಇರೋದು ಏಯ್ಟ್ ಇಯರ್ಸ್ ವಾರಂಟಿ. ಇನ್ನೊಂದು ನೀವು ಕೇಳ್ಬೋದು, ಎಂಟು ವರ್ಷ ಆಗಿದ್ಮೇಲೆ ಇವಾಗ ನಾನು ಇದು ಬಿಚ್ಬಿಟ್ಟು ಬೇರೆ ಹಾಕ್ಬೇಕಂದ್ರೆ ಅದು ತೆಗೆಯುವಾಗ ಪೇಂಟ್ ಡ್ಯಾಮೇಜ್ ಆಗಲ್ವಾ ಅಂತ ನೀವು ಕೇಳಿದ್ರೆ ಅದಕ್ಕೂ ಉತ್ತರ ಕೊಡ್ತೀನಿ. ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪೇಂಟಿಗೆ ಯಾವುದೇ ಥರ ಡ್ಯಾಮೇಜ್ ಆಗಲ್ಲ. ನೀವು ಆರಾಮಾಗಿ ಇದನ್ನ ಬಂದ್ಬಿಟ್ಟು ರೀಪ್ಲೇಸ್ ಮಾಡ್ಕೋಬೋದು. One time investment for eight years. ನಿಮ್ಮ ಗಾಡಿಗೆ ಎಕ್ಸ್ಟೀರಿಯರ್ ಬಗ್ಗೆ ನೀವು ಚಿಂತನೆ ಮಾಡಬೇಕಾಗಿಲ್ಲ. ಯೂಸರ್ ಫ್ರೆಂಡ್ಲಿ, ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನಾನು ಆಲ್ರೆಡಿ ನಿಮಗೆ ಪ್ರೈಸ್ ಬಗ್ಗೆ ಹೇಳಿದ್ದೀನಿ. ಸೊ ಇವಾಗ ನೀವು if in case ನಂಗೆ ಗ್ಲಾಸಿ ಫಿನಿಶೇ ನಂಗೆ ಇಷ್ಟ ಇಲ್ಲ, ಬಟ್ ನನಗೆ ಮ್ಯಾಟ್ ಫಿನಿಶೇ ತುಂಬ ಇಷ್ಟ, ನಾನು ತೊಗೊಳ್ಳೋ ಗಾಡಿ ಎಲ್ಲ ಮ್ಯಾಟ್ ಕಲರ್ ಅಂತ ಇದ್ದರೆ ಅದಕ್ಕೆ ಏನಾದ್ರು ಆಪ್ಷನ್ ಇದೆ ಅಂತ ಕೇಳಿದ್ರೆ ಖಂಡಿತ ಅದಕ್ಕೂ ನಿಮಗೆ garware ಅವರು ಆಪ್ಷನ್ ಕೊಟ್ಟಿದ್ದಾರೆ. ಪ್ರೀಮಿಯಂ ಆ್ಯಂಡ್ ಪ್ಲಸ್ ಬಂದ್ಬಿಟ್ಟು ಗ್ಲಾಸಿಗೆ ಅಂದರೆ ಮ್ಯಾಟ್ ಅಂತ ಸಪ್ರೇಟಾಗಿ ಒಂದು ಕ್ಯಾಟಗರಿ ಇದೆ. ಸೊ ನಿಮ್ಮ ಮ್ಯಾಟ್ ಫಿನಿಶ್ ಗಾಡಿಗೆ ಸೇಮ್ ಪ್ರೊಟೆಕ್ಷನ್ ಕೊಡುತ್ತೆ, ಬಟ್ ಮ್ಯಾಟ್ ಲುಕ್ಕಲ್ಲೇ ಇರುತ್ತೆ. ಇನ್ನೊಂದು ನೀವು ನೋಟ್ ಮಾಡಬೇಕಾಗಿರೋ ವಿಷಯ ಏನಂದರೆ, this is one and only ಅಂತಲೇ ಹೇಳ್ಬೋದು, ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್. ಯಾವುದೇ ಜಾಪನೀಸು ಇಲ್ಲ ಚೈನಾಯಿಂದ ಇಂಪೋರ್ಟ್ ಮಾಡಿ ಜಸ್ಟ್ ಅವ್ರು ಪೇಸ್ಟ್ ಮಾಡಿ ಕಳಿಸ್ತಾ ಇಲ್ಲ, ಇದು made in India product. So ಇದ್ರ ಬಗ್ಗೆ ನಿಮಗೆ ಬೇರೆ ಏನಾದ್ರು ಡೀಟೇಲ್ಸ್ ಬೇಕಾದರೆ, if in case ನೀವು bengaluru ಇದ್ದು garware ನಂಬರ್ ಬೇಕಂದರೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನಾನು ನಿಮ್ಗೆ ಪ್ರೈವೇಟ್ ಮೆಸೇಜ್ ಮಾಡ್ತೀನಿ. ಹಾಗೆ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಹೇಳಿದ್ದೀನಿ, ಪ್ಲಸ್ ಪ್ರೈಸು ಹೇಳಿದ್ದೀನಿ. ಈ ಥರ ಒಂದು ಸ್ಕೀಮ್ ಇರೋದು, ಪ್ಲಸ್ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೇನು ಅನ್ಸುತ್ತೆ ಅಂತ ಈ ವಿಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Girish signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and drive safe.